ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. BS motivation ಚಾನಲ್ಗೆ ನಿಮಗೆ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಮನೋವೈಜ್ಞಾನಿಕ ಪಂಥಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಈಗಾಗಲೇ ವರ್ತನಾ ಪಂಥದ ಬಗ್ಗೆ ನಿಮಗೆ ವಿವರಣೆಯನ್ನು ನೀಡಿದ್ದೇನೆ. ಎರಡನೇ ಪಂಥ ಯಾವುದು ಅಂದರೆ ಗೆಸ್ಟಾಲ್ಟ್ ಅನ್ನುವಂಥ ಪಂಥ. ಗೆಸ್ಟಾಲ್ಟ್ ಅನ್ನುವಂತಹ ಜರ್ಮನ್, ಅದು ಆ ಗೆಸ್ಟಾಲ್ಟ್ ಅನ್ನುವಂಥ ಪದದಿಂದ ಬಂದಿರುವಂಥದ್ದು. ಇನ್ನು ಜರ್ಮನ್ ಭಾಷೆಯಲ್ಲಿ ಗೆಸ್ಟಾಲ್ಟ್ ಎಂದರೆ ಒಂದು ಆಕಾರ, ಆಕೃತಿ ಅಥವಾ ರಚನೆ ಎನ್ನುವಂಥ ಅರ್ಥವನ್ನು ಕೊಡ್ತದೆ. ಇದರ ಆಚೆ ಅಥವಾ ಇದರ ಜೊತೆಗೆ ಏನು ಅಂದರೆ ಪರಿಪೂರ್ಣತೆ, ಸಮಗ್ರಾಕೃತಿ ಮತ್ತು ಸಂಘಟನೆ ಎಂಬ ಅರ್ಥವನ್ನು ಕೂಡ ಸೇರಿಸಿದವರು ಗೆಸ್ಟಾಲ್ಟ್ವಾದಿಗಳು ಅಂತ ಹೇಳ್ಬೋದು. ಹಾಗಾದರೆ ಈ ಪಂಥವನ್ನು ಸ್ಥಾಪಿಸಿದವರು ಯಾರು ಅಂದರೆ ಜರ್ಮನನ ಶ್ರೇಷ್ಠ ಮನೋವಿಜ್ಞಾನಿಯಾದಂಥ ಮ್ಯಾಕ್ಸ್ ವರ್ದಿಮರ್ ಅವರು. ಈ ವಿಷಯ ನಿಮಗೆ ನೆನಪಲ್ಲಿರಬೇಕು. ಇದನ್ನು ಸ್ಥಾಪನೆಯನ್ನು ಮಾಡಿದವರು ಯಾರು, ಈ ಪಂಥವನ್ನು ಆರಂಭಿಸಿದವರು ಯಾರು ಅಂದರೆ ಮ್ಯಾಕ್ಸ್ ವರ್ದಿಮೇರ್ ಅವರು, ಜರ್ಮನ್ನ ಮನೋವಿಜ್ಞಾನಿ. ಇನ್ನು ಈ ಒಂದು ಪಂಥದಲ್ಲಿ ಏನೆಲ್ಲ ಅಂಶಗಳನ್ನು ಅವರು ತಿಳಿಸಿದ್ದಾರೆ ಅಂದರೆ, ವರ್ತನಾ ಪಂಥದಲ್ಲಿ ಹೇಗೆ ವಸ್ತುನಿಷ್ಠ ವರ್ಣನೆ ಬಗ್ಗೆ ಅವರು ತಿಳಿಸಿದ್ದಾರೋ ಹಾಗೆ ಇಲ್ಲಿ ಒಳನೋಟವನ್ನು ನಿರ್ಮಿಸುವುದೇ ಕಲಿಕೆಯಾಗಿದೆ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಅದರ ಜೊತೆಗೆ ಇಡಿಯಾಗಿ ಅಭ್ಯಾಸವನ್ನು ಮಾಡಿದರೆ ಸನ್ನಿವೇಶದ ಪೂರ್ಣ ಒಳನೋಟ ನಮಗೆ ಗೊತ್ತಾಗ್ತದೆ ಅನ್ನುವಂಥದ್ದು. ಅಂದರೆ ಬಿಡಿ ಬಿಡಿಯಾಗಿ ನಾವು ಅಧ್ಯಯನವನ್ನು ಮಾಡ್ದೇನೆ ಇಡಿಯಾಗಿ ಅಭ್ಯಾಸವನ್ನು ಮಾಡಿದ್ರೆ ನಮಗೆ ಒಂದು ಕಲಿಕೆ ಉಂಟಾಗ್ತದೆ ಅಂತ ಹೇಳಿದ್ದಾರೆ. ಇನ್ನು ವರ್ತನೆಯು ಗುಣಾತ್ಮಕವಾದಂಥ ಅಳತೆಗೆ ಹೆಚ್ಚು ಮಹತ್ವವನ್ನು ಕೊಡ್ತದೆ. ಅಂದರೆ ಪರಿಮಾಣಾತ್ಮಕತೆಗೆ ಅಲ್ಲ, ಗುಣಾತ್ಮಕತೆಗೆ ಹೆಚ್ಚು ಒಂದು ಒತ್ತನ್ನು ಕೊಡ್ತದೆ ಅನ್ನುವಂಥದ್ದನ್ನು ನೋಡ್ಬೋದು. ಇದ್ರ ಜೊತೆಗೆ ಯಾವುದೇ ಒಬ್ಬ ಶಿಕ್ಷಕನಾದನು ಯಾವುದೇ ಒಂದು ವಿಷಯ ವಸ್ತುವಿನ ಪರಿಕಲ್ಪನೆಯನ್ನು ಬೋಡುವ ಸಂದರ್ಭದಲ್ಲಿ ಅವನು ಇಡಿಯಾಗಿ ಬೋಧಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವುದು ಕೂಡ ತಿಳಿಸಿದ್ದಾನೆ. ಇದರ ಜೊತೆಗೆ ಅಂತರ್ಶಿಸ್ತಿನ ವಿಧಾನ ಬಗ್ಗೆಯೂ ಕೂಡ ಅವರು ತಿಳಿಸಿದ್ದಾರೆ. ಇದರ ಜೊತೆಗೆ ಸಮಸ್ಯಾ ಪರಿಹಾರ ವಿಧಾನದ ಬಗ್ಗೆ ಇದರಲ್ಲಿ ನಾವು ತಿಳಿದುಕೊಳ್ಬೋದು. ಇನ್ನು ತರಗತಿಯಲ್ಲಿ ಕಡಿಮೆ ವಿದ್ಯಾರ್ಥಿಗಳಿರ್ಬೇಕು. ಅಂದರೆ ಸಾಮಾನ್ಯವಾಗಿ ಒಂದು ನಿರ್ದಿಷ್ಟ ತರಗತಿಯಲ್ಲಿ 40 ವಿದ್ಯಾರ್ಥಿಗಳು ಇರಬೇಕು ಅನ್ನುವಂಥದ್ದು. ಇನ್ನು ಕಲಿಕೆಯಲ್ಲಿ ನಾವು ಗುರಿ ಉದ್ದೇಶಗಳನ್ನು ಇಟ್ಟುಕೊಂಡು ನಾವು ಕಲಿಕೆಯನ್ನು ಮೂಡಿಸಬೇಕು ಅನ್ನುವಂಥದ್ದು ಆಗಿದೆ. ಇನ್ನು ಈ ಪಂಥದ ಪ್ರಮುಖವಾದ ಲಕ್ಷಣ ಏನು ಅಂದರೆ ಗ್ರಹಿಕೆ ಮತ್ತು ಕಲಿಕೆ. ಅಂದರೆ ಯಾವುದೇ ವಿಷಯ ವಸ್ತುವನ್ನು ನಾವು ಸರಿಯಾಗಿ ಗ್ರಹಿಸಿಕೊಂಡಾಗ ಮಾತ್ರ ಕಲಿಕೆ ಉಂಟಾಗ್ತದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಸ್ನೇಹಿತರೆ, ಇಷ್ಟು ಗೆಸ್ಟಾಲ್ಟ್ ಪಂಥದ ಬಗ್ಗೆ ಒಂದು ಸಂಕ್ಷಿಪ್ತ ವಿವರಣೆ. ಇನ್ನು ಮುಂದುವರೆದು ಮೂರನೇ ಪಂಥವಾದಂಥದ್ದು ಯಾವುದು ಅಂದರೆ ಮನೋವಿಶ್ಲೇಷಣಾ ಪಂಥ. ಈ ಪಂಥವನ್ನು ಆರಂಭಿಸುವವರು ಅಥವಾ ಮನೋವಿಜ್ಞಾನದ ಪಿತಾಮಹ ಅಂತಲೂ ಕೂಡ ನಾವು ಕರೆಯುವಂಥ ವ್ಯಕ್ತಿ ಯಾರು ಅನ್ನುವಂಥದ್ದು ನಿಮಗೆ ಗೊತ್ತಿದೆ ಅಂತ ಭಾವಿಸಿದ್ದೇನೆ. ಅವರೇ ವಿಯನ್ನಾದ ಶಾರೀರಿಕ ತಜ್ಞರಾಗಿರುವಂಥ ಸಿಗ್ಮಂಡ್ ಫ್ರಾಯ್ಡ್ ರವರು ಈ ಮನೋವಿಶ್ಲೇಷಣಾ ಪಂಥವನ್ನು ಸ್ಥಾಪಿಸಿದವರು ಅನ್ನುವಂಥದ್ದನ್ನು ನೋಡ್ಬೋದು. ಇನ್ನು ಈ ಪಂಥದವರು ಏನು ಮಾಡಿದ್ರು ಅಂದರೆ, ಈ ಮಾನವನ ವರ್ತನೆಯನ್ನು ವಿಶ್ಲೇಷಿಸುವಲ್ಲಿ ರಚನಾ ಪಂಥ, ಕ್ರಿಯಾತ್ಮಕ ಪಂಥ, ವರ್ತನಾ ಪಂಥ ಅಥವಾ ಗೆಸ್ಟಾಲ್ ಪಂಥಗಳಿಗೆ ವಿರುದ್ಧವಾದಂಥ ಅಭಿಪ್ರಾಯವನ್ನು ಇವರು ಮಂಡಿಸುತ್ತಾರೆ ಅನ್ನುವಂಥದ್ದನ್ನು ನಾವು ನೋಡಬಹುದು. ಅದು ಹೇಗೆ ಅನ್ನುವಂಥದ್ದನ್ನು ನಾವು ಹೇಳಿದರೆ, ವ್ಯಕ್ತಿಯ ಸುಪ್ತಾವಸ್ಥೆಯಲ್ಲಿರುವ ಅಂಶಗಳನ್ನು ಆತನ ಬಾಯಿಂದಲೇ ಹೊರ ತೆಗೆದು ನಾವೇನೆಂದರೆ ಅಧ್ಯಯನವನ್ನು ಮಾಡೋದಾಗಿದೆ. ಅದೇ ಏನು ಅಂತಂದರೆ ಮನೋವಿಶ್ಲೇಷಣಾ ಪಂಥದ ಸಿದ್ಧಾಂತ ಅನ್ನುವಂಥದ್ದು. ಅದಕ್ಕೆ ಸ್ವಾಮಿ ವಿವೇಕಾನಂದರವರು ಹೇಳಿರುವಂತೆ ಮಾನವನಲ್ಲಿ ಅಥವಾ ಒಬ್ಬ ವಿದ್ಯಾರ್ಥಿಯಲ್ಲಿ ಸೂಕ್ತವಾಗಿರೋ ಪ್ರತಿಭೆಯನ್ನೇ ಹೊರಗೆಳೆಯುವುದು ಶಿಕ್ಷಣ ಅಂತ ಹೇಳಿದ್ದಿದೆಯಲ್ಲ, ಆ ನಿಟ್ಟಿನಲ್ಲಿ ಮನೋವಿಶ್ಲೇಷಣಾ ಪಂಥದವರು ಕೂಡ ನಾವು ಕೇವಲ ವರ್ತನೆಗಳನ್ನು ನೋಡಿ ಅಥವಾ ಒಳನೋಟವನ್ನು ನೋಡಿ ಕಲಿಕೆಯನ್ನು ಉಂಟು ಮಾಡೋದು ಬದಲಾಗಿ ಆ ವ್ಯಕ್ತಿಯಲ್ಲಿರುವಂಥ ಸುಪ್ತಾವಸ್ಥೆಯಲ್ಲಿರುವ ಅಂಶಗಳನ್ನೇ ನಾವು ಹೊಸ ತೆಳೆದು ಅಧ್ಯಯನವನ್ನು ಮಾಡೋದಾಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇವರು ಏನು ಹೇಳಿದ್ದಾರೆ ಅಂದರೆ, ಇದನ್ನು ನಾವು ಕನಸುಗಳನ್ನು ಕುರಿತು ಅಧ್ಯಯನ ಮಾಡುವ ವಿಧಾನ ಎಂತಲೂ ನಾವು ಇದನ್ನು ಕರೀಬೋದು. ಅದಕ್ಕೆ ಇಲ್ಲಿ ಮೂರು ಅವಸ್ಥೆಗಳನ್ನು ಹೇಳಿದ್ದಾರೆ. ಆತ ಪ್ರಜ್ಞಾವಸ್ಥೆ ಅಂದರೆ ಕಾನ್ಸಿಯಸ್ನೆಸ್ ಅಂತೀವಿ, ಸೂಕ್ತ ಪ್ರಜ್ಞಾವಸ್ಥೆ ಸಬ್ ಕಾನ್ಸಿಯಸ್ನೆಸ್ ಅಂತ ಹೇಳ್ತೀವಿ, ಇನ್ನು ಅಜಾಗೃತ ಅಂದರೆ ಅನ್ಕಾನ್ಸಿಯಸ್ನೆಸ್. ಅಂದರೆ ಈ ಮೂರೂ ಸಂದರ್ಭಗಳಲ್ಲಿ ಮಾನವ ತನ್ನ ಮನಸ್ಸಿನಲ್ಲಿರುವ ಭಾವನೆಗಳು ಅಂದರೆ ಸುಪ್ತ ಭಾವನೆಗಳನ್ನು, ತನ್ನ ಮನಸ್ಸಿನಲ್ಲಿರುವ ಭಾವನೆಗಳನ್ನು ಹೊರತೆಗಿತಾನೆ. ಅಂಥ ಸಂದರ್ಭದಲ್ಲಿ ನಾವು ಅವುಗಳನ್ನು ಅಧ್ಯಯನವನ್ನು ಮಾಡಿ ಅದರ ಆಧಾರದ ಮೇಲೆ ಅವನಲ್ಲಿ ಕಲಿಕೆಯನ್ನು ಹುಟ್ಟಿಸಬೇಕು ಅನ್ನುವಂಥದ್ದನ್ನು ಇಲ್ಲಿ ತಿಳಿಸಿದ್ದಾರೆ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಇನ್ನು ಮಾನವನ ಮನಸ್ಸು ದಿನದ ಹೆಚ್ಚಿನ ಸಮಯ ಎಲ್ಲಿರ್ತದೆ ಅಂದರೆ ಸುಪ್ತಾವಸ್ಥೆಯಲ್ಲಿಯೇ ಕಳೆಯುತ್ತದೆ ಅನ್ನುವಂಥದ್ದು ವಿಷಯವನ್ನು ಕೂಡ ಈ ಪಂಥದವರು ತಿಳಿಸಿದ್ದಾರೆ. ಇನ್ನು ಮುಂದುವರೆದು ಅವರು ಮಾನವನ ವ್ಯಕ್ತಿತ್ವವನ್ನು ಮೂರು ಭಾಗಗಳಾಗಿ ಅವರು ವಿಂಗಡಣೆಯನ್ನು ಮಾಡಿರುವಂಥದ್ದನ್ನು ನಾವು ನೋಡ್ಬೋದು. ಇನ್ನು ಯಾವುದು? ಸಹಜ ವೃತ್ತಿ, ಇದಕ್ಕೆ ಈದ್ ಅಂತ, ಇದಂ ಅಂತ ಅವರು ಅದನ್ನು ಕರೆದಿದ್ದಾರೆ. ಅಂದ್ರೆ ಏನು? ಸುಖ ತತ್ವದ ಆಧಾರದ ಮೇಲೆ ವಿಚಾರ ಮಾಡ್ತಾರೆ. ಮಾನವ ತನ್ನ ಜೀವನವನ್ನು ಯಾವ ರೀತಿ ಸುಖವನ್ನು ಪಡಿತಾನೋ ಅದರ ಆಧಾರದ ಮೇಲೆ ವಿಚಾರ ಮಾಡ್ತಾನೆ ಅನ್ನುವಂಥದ್ದು ಒಂದಿದೆ. ಇನ್ನು ಅಹಂ, ಇದ್ ಆದಮೇಲೆ ಅಹಂ ಅಥವಾ ಈಗೋ ಅಂತೀವಿ. ಇದು ಕೂಡ ವಾಸ್ತವಿಕ ಅಥವಾ ಆತನ ಸಾಮಾಜಿಕ ನೆಲೆಗಟ್ಟಿನ ಮೇಲೆ ಸಾಧಕ ಮತ್ತು ಬಾಧಕಗಳ ಬಗ್ಗೆ ವಿಚಾರವನ್ನು ಮಾಡ್ತದೆ ಅಂತ ಹೇಳಿದ್ದಾರೆ. ಇನ್ನು ಮೂರನೇದಾಗಿ ಯಾವುದು ಅಂದರೆ ಅತ್ ಅಹಂ. ಅತ್ಯಹಂ ಅಂದರೆ ಸೂಪರ್ ಈಗೋ. ಇದು ನೈತಿಕತೆಯ ಆಧಾರದ ಮೇಲೆ ವಿಚಾರವನ್ನು ಮಾಡ್ತದೆ. ಇದನ್ನು ನಾವು ಹೆಚ್ಚಾಗಿ ಬಳಸಿಕೊಂಡು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಮೆರೆಗು ಬರ್ತದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ. ಇನ್ನು ಮನೋಲೈಂಗಿಕ ವಿಕಾಸದ ಪರಿಕಲ್ಪನೆಯ ಬಗ್ಗೆಯೂ ಕೂಡ ಸೂಚನೆಯನ್ನು ನೀಡಿದ್ದಾರೆ. ಅದರ ಜೊತೆಗೆ ಮನುಷ್ಯ ಅನ್ಕಾನ್ಸಿಯಸ್ ಅಂದರೆ ಅಜಾಗೃತ ವ್ಯವಸ್ಥೆಯಲ್ಲಿ ಇರುವ ವಿಷಯವನ್ನು ಹೊರಸೆಳೆಯುವುದಕ್ಕೆ ಮುಕ್ತ ಸಹಚರ್ಯ ಮತ್ತು ಸ್ವಪ್ನ ವಿಶ್ಲೇಷಣೆ ಕ್ರಮಗಳನ್ನು ಸೂಚನೆಯನ್ನು ಮಾಡಿರುವಂಥದ್ದನ್ನು ನಾವುಗಳು ನೋಡಬಹುದಾಗಿದೆ. ಸೊ ಈ ರೀತಿಯಾಗಿ ಮನೋವಿಶ್ಲೇಷಣಾ ಪಂಥದವರು ಮಾನವನ ವ್ಯಕ್ತಿತ್ವದ ಮೂರು ಭಾಗಗಳು, ಇದ್, ಈಗೋ, ಸೂಪರ್ ಈಗೋ ಅಥವಾ ಸಹಜ ಪ್ರವೃತ್ತಿ, ಅಹಂ ಮತ್ತು ಅತ್ಯಹಂ ಎನ್ನುವಂಥ ಮೂರು ಪ್ರಕಾರಗಳನ್ನು ಮಾಡೋದ್ರ ಮೂಲಕ ನಾವು ಅವನ ವ್ಯಕ್ತಿತ್ವದ ಬಗ್ಗೆ ಅಧ್ಯಯನವನ್ನು ಮಾಡುವಂಥ ವಿಷಯಗಳನ್ನು ಅವರು ತಿಳಿಸಿದ್ದಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ಸೊ ಇಷ್ಟು ಏನು ಅಂದರೆ ವಿಶ್ಲೇಷಣಾತ್ಮಕ ಪಂಥದ ಬಗ್ಗೆ ನೋಡ್ಬೋದು. ಇನ್ನು ಮುಂದುವರೆದು ಚಿಕ್ಕದಾಗಿ ವಿಶ್ಲೇಷಣಾತ್ಮಕ ಮನೋವಿಜ್ಞಾನ ಅಂತ ಇದೆ. ಇದನ್ನು ಸ್ಥಾಪಿಸಿದವರು ಯಾರು ಅಂದರೆ ಕಾರ್ಲ್ ಯಂಗ್ ಅಂತ. ಇಲ್ಲಿ ಅವರು ಏನು ಹೇಳಿದ್ದಾರೆ ಅಂದರೆ ಲೈಂಗಿಕ ಪ್ರಚೋದನೆಯನ್ನು ಅಲ್ಲಗಳೆದರು ಮತ್ತು ಇವರು ಲಿಬಿಡೋ ಅನ್ನುವಂಥ ವಿಷಯವನ್ನು ಹೇಳಿದ್ದಾರೆ. ಅಂದರೆ ಜೈವಿಕ ಪ್ರಚೋದನೆಗಳಿಗೆ ಮಹತ್ವವನ್ನು ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಸೊ ಈ ರೀತಿಯಾಗಿ ನಾವು ಮನೋವಿಶ್ಲೇಷಣಾ ಪಂಥದಲ್ಲಿಯೇ ಈ ವಿಶ್ಲೇಷಣಾತ್ಮಕ ಮನೋವಿಜ್ಞಾನವನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇದರ ಜೊತೆಗೆ ಮನೋವಿಶ್ಲೇಷಣಾ ವಿಧಾನದಲ್ಲಿ ಕೆಲವಿಷ್ಟು ಹಂತಗಳಿವೆ. ಒಂದನೇದು ಪರಸ್ಪರ ಸಾಮರಸ್ಯವನ್ನು ಸ್ಥಾಪಿಸೋದು, ಅಂದರೆ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಮಧ್ಯೆ ಅಥವಾ ವ್ಯಕ್ತಿ ವ್ಯಕ್ತಿಯ ಮಧ್ಯೆ ಮೊದಲು ಸಾಮರಸ್ಯವನ್ನು ಸ್ಥಾಪಿಸಿ ಆಮೇಲೆ ಏನು ಮಾಡುವುದು ಅಂದರೆ ಅಲ್ಲಿರುವ ವಿಷಯಗಳನ್ನು ವಿಶ್ಲೇಷಣೆಯನ್ನು ಮಾಡುವುದು, ಆಮೇಲೆ ಸಂಗ್ರಹಿಸಿದ ವಿಷಯ ವಸ್ತುಗಳನ್ನು ಸಂಶ್ಲೇಷಣೆಯನ್ನು ಮಾಡುವುದು, ಇನ್ನು ಕೊನೆಯದಾಗಿ ಸಾಮರಸ್ಯವನ್ನು ಮುರಿಯುವಿಕೆ ಅನ್ನುವಂಥದ್ದನ್ನು ನಾವುಗಳು ನೋಡ್ಬೋದು. ಸೊ ಇಷ್ಟು ಏನು ಅಂದರೆ ಮನೋವಿಶ್ಲೇಷಣಾ ವಿಧಾನದ ಹಂತಗಳಾಗಿರ್ತವೆ. ಸೊ ಇಷ್ಟೊತ್ತು ಮನೋವಿಶ್ಲೇಷಣಾ ಪಂಥದ ಬಗ್ಗೆ ನಿಮಗೆ ನಾನು ವಿವರಣೆಯನ್ನು ನೀಡಿದ್ದೀನಿ. ಆ ವಿಷಯವನ್ನು ತಾವೆಲ್ಲರೂ ದಯವಿಟ್ಟು ತಿಳಿದುಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳು.